ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ರಿ? ನಾನು ನಿಮ್ಮ ಪ್ರೀತಿಯ ಮಂಜುಳಾ. ನಾನು ಕೂಡ ತುಂಬ ಚೆನ್ನಾಗಿದೆ ನೋಡ್ರಿ. ಇವತ್ತು ನೋಡಿ ಒಂದು ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸು. ಏನಪ್ಪ ಆ ಒಂದು ರೆಸಿಪಿ ಅಂತ ಹೇಳಿದ್ರೆ, ಅವರೆಕಾಳು ಜೊತೆಗೆ ಒಂದು ಮೊಟ್ಟೆನ ಹಾಕಿ ಯಾವ ರೀತಿ ಪಲ್ಯ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತೈತ್ರಿ ತಟ್ಟನ ಅಂತ ಹೇಳಿ ನನ್ನ ವಿಡಿಯೋನ ನೀವು ನೋಡ್ಬೋದ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ, ಯಾವ ರೀತಿ ಇರುತ್ತೆ ಅದನ್ನು, ಆ ರೆಸಿಪಿನ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಎಲ್ಲರೂ ಮಾಮೂಲಾಗಿ ಎಲ್ಲರೂ ಮಾಡ್ತಾರೆ ಅವರೆಕಾಳು ಪಲ್ಯನ, ಆದರೆ ನಾನು ವಿಶೇಷವಾಗಿ ಅದರಲ್ಲಿ ಮೊಟ್ಟೆನ ಹಾಕಿ ಒಂದು ಅವರೆಕಾಳು ಹಸಿ ಅವರೆಕಾಳಿನ ಪಲ್ಯನ ಮಾಡ್ತಾ ಇದ್ದೀನಿ. ನೋಡಿ ಬನ್ರಿ ಹಂಗಾರೆ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ ರೀ.
ನೋಡ್ರಿ, ಅವರೆಕಾಳು ಪಲ್ಯನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅಂದರೆ ಇದ್ರೊಳಗೆ ಮೊಟ್ಟೆ ಹಾಕಿ ಮಾಡ್ಬೇಕ್ರಿ, ಹಾಗಾಗಿ ಅವರೆಕಾಳು ಪಲ್ಯನ ಮಾಡ್ತಾಯಿದ್ದೀನಿ. ನೋಡ್ರಿ, ಇವಾಗ ಕಾಳು ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಕುದಿಯಾಕ ಇಡ್ಬೇಕ್ರಿ. ಅದು ಕುದ್ದು ಆದ ನಂತರ ನಾವು ಏನು ಮಾಡ್ಬೇಕಂದ್ರೆ ಆ ನೀರನ್ನು ಬಸಿಬೇಕ್ರಿ, ಇಲ್ಲಾಂದ್ರೆ ಅದು ವಾಸನೆ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಒಂದು ನೀರನ್ನು ಬಸ್ದ್ಬಿಟ್ಟು ಆ ನಂತರ ಇದಕ್ಕೆ ನಾವು ಒಂದು ಚಿಕ್ಕದಾದ ಈರುಳ್ಳಿನ ಹೆಚ್ಚಿಟ್ಕೊಂಡು ಒಂದು ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿನ ಮಾತ್ರ ಹೆಚ್ಕೊಂಡು ಇಟ್ಕೊಂಡೇನ್ರಿ. ಇವಾಗ ನೋಡ್ರಿ, ಕಾಳುಗಳು ಕುದ್ದಿದಾವ, ನೀರನ್ನು ಬಸ್ಕೊಂಡು ಕಾಳುಗಳನ್ನ ಕಡಿಮೆ ಮಾಡ್ಕೊಂಡು ಇಟ್ಕೊಂಡೇನ್ರಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಹೆಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ ರೀ. ಎಣ್ಣೆಯಲ್ಲಿ ಈರುಳ್ಳಿ ಫುಲ್ಲು ಕಂದು ಬಣ್ಣ ಬರೋವರೆಗೂ ನೀವು ಅದನ್ನು ಒಂದು ಚಮಚ ತಗೊಂಡು ಕೈ ಆಡಿಸ್ಬೇಕ್ರಿ. ಈ ಥರ ಚಮಚ ತಗೊಂಡು ಫುಲ್ ಕಂದು ಬಣ್ಣ ಬರೋವರೆಗೂ ನಾವು ಈರುಳ್ಳಿಯನ್ನು ಕೈ ಆಡಿಸ್ತಾ ಇರಬೇಕು. ಅಂದ್ರೆ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತೈತಿ, ಘಮ ಘಮ ಅಂತ ಹೇಳಿ ಬರುತ್ತೆ. ನಾನು ನೋಡ್ರಿ ಇಲ್ಲಿ ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ, ಗಾಣದ ಎಣ್ಣೆನ. ತುಂಬ ರುಚಿ ಆಗ್ತೈತಿ. ಆನಂತರ ನಾನು ಇದಕ್ಕೆ ಟೊಮೆಟೊ ಹಣ್ಣಿನ ಹೆಚ್ಚಿಟ್ಕೊಂಡಿದ್ನಲ್ರಿ, ಆ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತೇನೆ ರೀ. ಅದು ಕೂಡ ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ನಾನೇನು ತೋರಿಸ್ತಾ ಇದ್ದೀನಲ್ಲ ಸೇಮ್ ಇದೇ ಥರನ ನೀವು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊರಿ. ಸ್ವಲ್ಪ ಮೆತ್ತಗೆ ಆದ ನಂತರ ಇದಕ್ಕೆ ನಾವು ಒಂದಿಷ್ಟು ಅರಿಶಿನ ಪುಡಿಯನ್ನು ಹಾಕೋಬೇಕ್ರಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ನಾವು ಎಣ್ಣೆಯಲ್ಲಿ ಹಾಕೋಬೇಕ್ರಿ. ಯಾಕಂದ್ರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಕಾಣ್ತೈತಿ, ಹಂಗೆ ಪಲ್ಯನೂ ಕೂಡ ತುಂಬ ಚೆನ್ನಾಗಿ ಕಾಣ್ತೈತ್ರಿ, ಕಲರ್ ಕಲರಾಗಿ. ಆ ನಂತರ ನಾವೇನು ಕುದಿಸಿಟ್ಕೊಂಡಿದ್ದಿಲ್ರಿ ಅವರೆಕಾಳನ್ನು, ಅವರೆಕಾಳನ್ನು ನಾವು ಇದಕ್ಕೆ ಹಾಕೋಬೇಕ್ರಿ. ಈಗ ಹಾಕ್ಕೊಂಡು ಪೂರ್ತಿಯಾಗಿ ಏನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದರೊಳಗೆ ಸ್ಪೂನ್ ತೊಗೊಂಡು ಕೈ ಆಡ್ಬೇಕ್ರಿ ನಾವು, ಫುಲ್ ಅದಕ್ಕೆ ಹತ್ಕೋಬೇಕು. ಆ ನಂತರ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕಾಣ್ತಿದೆ ಅಂತ ಹೇಳಿ. ನೋಡಿರಿ, ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯನ್ನು ಕೂಡ ಹಾಕ್ಕೋಬೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ಪೂರ್ತಿ ಇದನ್ನು ಮಿಕ್ಸ್ ಆಗುವವರೆಗೂ ಒಂದು ಚಮಚ ತೊಗೊಂಡು ಕೈ ಆಡ್ಕೇರಿ ಇದನ್ನ. ನೋಡಿರಿ ಎಷ್ಟು ಚಂದ ಕಾಣಕತೈತಿ. ಪಲ್ಯನೂ ಕೂಡ ಅಷ್ಟು ಟೇಸ್ಟ್ ಆಗ್ತೈತಿ ರೀ. ಇದರಲ್ಲಿ ವೆರೈಟಿ ಏನಪ್ಪ ಅಂತಂದ್ರೆ ಎಗ್ ಹಾಕಿ ಮಾಡ್ತಾಯಿದ್ದೀನಿ ರೀ. ಅಂದ್ರೆ ಒಂದು ಮೊಟ್ಟೆನ ತೊಗೊಂಡ್ಬಿಟ್ಟು ನಾನು ಪಲ್ಯನ ಮಾಡ್ತಾಯಿದ್ದೀನಿ. ಆನಂತರ ಇದಕ್ಕೆ ನೀರನ್ನು ಸೇರಿಸ್ಕೊಳ್ರಿ. ಫಸ್ಟ್ ನೀರು ಹಾಕ್ಕೊಂಡು ನಾವು ಸ್ವಲ್ಪ ಕುದಿಸ್ಕೋಬೇಕ್ರಿ ಇದನ್ನು. ಕುದಿಸ್ಕೊಂಡು ಆದ ನಂತರ ನೋಡಿರಿ ಕುದಿಯಾಕತೈತಿ. ಸ್ವಲ್ಪ ಗರಂ ಮಸಾಲೆನ ಹಾಕೋರಿ, ಅಂದ್ರೆ ರುಚಿ ಭಾಳ ಆಗ್ತೈತಿ. ಅಂದ್ರೆ ಮೊಟ್ಟೆ ಹಾಕ್ತೇವಲ್ಲ, ಸ್ವಲ್ಪ ಘಮ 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 ಅಂತೈತಿ, ಟೇಸ್ಟನ್ನು ಕೂಡ ತುಂಬ ಚೆನ್ನಾಗಿ ಬರ್ತೈತ್ರಿ. ನೋಡಿರಿ ಸ್ವಲ್ಪ ಜಾಸ್ತಿನ ನೀರು ಹಾಕೊಂಡನಿ, ಯಾಕಂದ್ರೆ ಮೊಟ್ಟೆ ಹಾಕತ್ಲೆ ಅದು ಗಟ್ಟಿ ಆಗಿಬಿಡ್ತೈತಿ. ತೀರ ಗಟ್ಟಿ ಆದ್ರೆ ತಿನ್ನಂಗೆ ಅನ್ಸೋದಿಲ್ಲ ರೀ. ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕೊಂಡೇನಿ. ಇವಾಗ ನೋಡ್ರಿ ನಾನು ಒಂದೇ ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಇವಾಗ ಈ ಮೊಟ್ಟೆನ ಒಡೆದು ಹಾಕ್ಕೊಂಡು ಪಲ್ಯಕ್ಕೆ ಹಾಕ್ಕೊಳ್ತೀನಿ ನೋಡ್ರಿ. ಇದು ಫುಲ್ಲು ಸ್ವಲ್ಪ ಹೆಂಗೆ ನಾವು ಎಗ್ ರೈಸ್ ಮಾಡುವಾಗ ಎಗ್ ಬುರ್ಜ್ ಮಾಡುವಾಗ ಆಗ್ತೈತಲ್ರಿ, ಆ ಟೈಪ್ ಆಗೋವರೆಗೂ ನಾವು ಇದನ್ನು ಕೈ ಆಡ್ಕೋಬೇಕ್ರಿ. ಅಂದ್ರೆ ಪೂರ್ತಿ ಅವ್ರಿಕಾಳು ಜೊತೆಗೆ ಬೆರಿಬೇಕಲ್ರಿ ಅದು ಮೊಟ್ಟೆ. ಹಂಗಾಗಿ ಒಂದು ಸ್ಪೂನ್ ತೊಗೊಂಡು ಫುಲ್ಲು ಅದ್ರೊಳಗೆ ಬೆರೆಯೋಂಗೆ ಕೈ ಆಡ್ಕ್ಯಾರಿ, ತುಂಬ ಟೇಸ್ಟ್ ಆಗ್ತೈತ್ರಿ. ಈ ರೀತಿ ಬೇಕಾರೆ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ ಹೆಂಗೆ ಇರ್ತೈತಿ ಅಂತ ಹೇಳಿ. ನೀವು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಹಾಕ್ಕೋಬೋದು, ದೋಸೆ ಜೊತೆ ತಿನ್ಬೋದು, ತುಂಬ ಟೇಸ್ಟ್ ಆಗ್ತೈತ್ರಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಕೈ ಆಡ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ರಿ. ಪಲ್ಯವು ಮಸ್ತ್ ಆಗ್ತೈತ್ರಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸ್ರಿ ಹೆಂಗಾಗೈತಿ ಅಂತ ಹೇಳಿ. ನೋಡಿರಿ ಸ್ವಲ್ಪ ನೀರಿನಂಗೆ ಇಲ್ರಿ, ತೀರ ಗಟ್ಟಿ ಮಾಡಬೇಡ್ರಿ, ಯಾಕಂದ್ರೆ ಒಣ ಒಣ ಅನಿಸ್ಬಿಡ್ತೈತೆ ಅದು. ಒಣಾರಾದ್ರೆ ಟೇಸ್ಟ್ ಅನ್ಸಂಗಿಲ್ಲ. ಇವಾಗ ನೋಡ್ರಿ ಪಲ್ಯ ಕುದೀತಾ ಇದೆ. ಇದು ಕುದಿಯುವಾಗ ಒಂದು ಸ್ವಲ್ಪ ಮುಚ್ಚಳವನ್ನು ಮುಚ್ಚಿಬಿಟ್ರಿ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಸಾಕ್ರಿ, ಪಲ್ಯವು ರೆಡಿ ಆಗ್ತೈತೆ ನೋಡ್ರಿ. ನೋಡ್ರಿ ಇವಾಗ ಬಿಸಿ ಬಿಸಿ ಬಿಸಿಯಾದ ಅವರೆಕಾಳು ಪಲ್ಯ ರೆಡಿ ಆಯ್ತು ರೀ. ತುಂಬ ಟೇಸ್ಟ್ ಆಗ್ತೈತಿ. ನೀವು ಕೂಡ ಹಂಗಾರೆ ಟ್ರೈ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೇನೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ.